Hi guys, welcome back to Food and Fun YouTube channel. ಈಗ ಇವತ್ತು ಬೆಳಿಗ್ಗೆ ಒಂದು ತಿಂಡಿ ಮಾಡಿದ್ದೆ. ಸೊ ಈಗ ಮಧ್ಯಾಹ್ನಕ್ಕೆ ಏನು ಮಾಡುವ ಅಂತ ಆಗ ಮೀನು ಬಂತು, ಮೀನು ತಗೊಂಡೆ. ಮೀನು ನೋಡಿ, ಎರಡು ಬಗೆಯದು ಮೀನಿದೆ. ಒಂದು ಬಂಗುಡೆ ಇದೆ, ಇನ್ನೊಂದು ಮೂರು ಮೀನಿದೆ. ಬಂಗುಡೆ ಎಲ್ರಿಗೂ ಗೊತ್ತಿರ್ತದೆ, ಮೂರು ಮೀನು ಕೆಲವೊಬ್ಬರಿಗೆ ಹಾಗಂದರೆ ಎಂತ ಅಂತ ಗೊತ್ತಿರೋದಿಲ್ಲ. ಇದೆ ನೋಡಿ ಮೂರು ಮೀನು. ಇದರದ್ದು ಸಿಪ್ಪೆ ಎಲ್ಲ ತೆಗೆದು ಮಾಡುವಂಥದ್ದು.
ಸಿಪ್ಪೆ ಮೀನ್ಸ್ ಚೋಳಿ, ಚೋಳಿ ತೆಗೆದು ಮಾಡಬೇಕು. ಚರ್ಮ ತೆಗಿಬೇಕು ಅದರದ್ದು.
ಗಲೀಜಾಗ್ತದೆ ನಮಗೆ. ಸೊ ಅದಕ್ಕೆ ನಾವು ಅದನ್ನೆಲ್ಲ ತೆಗೆದು ಮಾಡೋದು. ಬಂಗುಡೆದೆಲ್ಲ ನಾವು ಸಿಪ್ಪೆ ತೆಗೆಯುವುದಿಲ್ಲ ಅಲ್ವಾ, ಹಾಗೆ ಮಾಡ್ತೇವೆ. ಆದರೆ ಇದರದ್ದು ತೆಗೀಲೇಬೇಕು. ಇದು ನೋಡಿ, 200 ರೂಪಾಯಿದು ಮೀನು, 4 ಮೀನು, ಅದು 4 ಮೀನು ಇದು ಇದೆ. ಇದರಲ್ಲಿ ತುಂಬ ಮುಳ್ಳಿರ್ತದೆ. ಇದರದ್ದು ಮುಳ್ಳು ಸ್ವಲ್ಪ ಕೈಗೆ ತಾಗಿದರೆ ಸಾಕು. ಸಿಪ್ಪೆ ತೆಗೆಯುವಾಗ ಮಾತ್ರ ಮುಳ್ಳು ಸೈಡಲ್ಲೆಲ್ಲ, ಮತ್ತು ಸಿಪ್ಪೆ ತೆಗೆದು ಮಾಡುವಾಗ ಅದರದ್ದು ಒಳಗೆ ತುಂಬ ಮಾಂಸ ಇರ್ತದೆ. ಮಾಂಸ ಇದೆ ಮೀನದು. ಹಾಗೆ ಮುರ್ಮೀನನ್ನು ಫ್ರೈ ಮಾಡುವ ಅಂತ ಅಂದ್ಕೊಂಡೆ, ಬಂಗುಡೆಯನ್ನು ಪದಾರ್ಥ ಮಾಡುವ ಅಂತ. ಸೊ ನೋಡಿ, ಇಲ್ಲಿ ಫ್ರೈ ಮಾಡಲಿಕ್ಕೆ ಕೊತ್ತಂಬರಿ ಸೊಪ್ಪು, ಮೆಣಸಿನ ಹುಡಿ, ನಂತರ ಸ್ವಲ್ಪ ಮೀನಿನ ಪೌಡ್ರು, ಮೀನು ಫ್ರೈದು ಒಂದು ಮೊಟ್ಟೆ, ಆಮೇಲೆ ರುಚಿಗೆ ಅದರಲ್ಲಿ ಉಪ್ಪಿರ್ತದೆ ಇದು ಪೌಡ್ರಲ್ಲಿ, ಆದರೆ ಕೂಡ ಬೇರೆ ಮೆಣಸಿನ ಹುಡಿ ಎಲ್ಲ ಹಾಕಿದ್ದೇನಲ್ವ, ಅದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿದ್ದೇನೆ. ನಂತರ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೇನೆ. ಇದು ಮೊನ್ನೆ ಫ್ರೈ ಮಾಡಿಟ್ಟಂತಹ ಆಯಿಲ್. ಸೊ ಒಂದು ಸಲ ಫ್ರೈ ಮಾಡಿದ್ದೆ ಅದರಲ್ಲಿ, ಅದಕ್ಕೆ ಅದೇ ಯಾಕೆ ವೇಸ್ಟ್ ಮಾಡೋದಂತ ಅದೇ ಇಟ್ಕೊಂಡಿದ್ದೇನೆ. ಈಗ ಫಸ್ಟಿಗೆ ಒಂದು ಮೀನನ್ನು ಫ್ರೈ ಮಾಡ್ತಾ ಇದ್ದೇನೆ. ದೊಡ್ಡ ಬಾಣಲೆಯಲ್ಲಿ ಇಟ್ಟರೆ ತುಂಬ ಎಣ್ಣೆ ಹಾಕಿ ಇಟ್ಟರೆ ಈ ಥರ ಎಲ್ಲ ಮಾಡಬೇಕು ಅಂತಿಲ್ಲ. ಇದು ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೇನಲ್ಲ, ಅದಕ್ಕೆ ನಾನು ಹೀಗೆ ಮಾಡಿದ್ದು. ಅದು ಒಂದೇ ಮೀನು ಒಬ್ಬರಿಗೆ ಊಟ ಮಾಡಲಿಕ್ಕೆ ಬೇಕಿತ್ತು, ಫಸ್ಟ್ ಊಟ ಮಾಡಲಿಕ್ಕೆ, ಅದಕ್ಕೆ ಅಂತ ಒಂದೇ ಮೀನು ಫ್ರೈ ಮಾಡಿ ಅರ್ಜೆಂಟಲ್ಲಿ ಕೊಟ್ಟದ್ದು ಅವರಿಗೆ. ಅವರಿಗೆ ನಿನ್ನೆದು ದಾಲ್ ಸಾಂಬಾರಿತ್ತು, ಅದರಲ್ಲೇ ಮೀನು ಜೊತೆ ಊಟ ಮಾಡಿದರು. ನೆಕ್ಸ್ಟ್ ಪದಾರ್ಥ ಇನ್ನು ಮಾಡಬೇಕು. ಈಗ ನೋಡಿ, ಅನ್ನ ಬೇಯಲಿಕ್ಕೆ ಇಡಬೇಕು. ಇದು ಕುಚ್ಚಲಕ್ಕಿ, ನಾವಿಲ್ಲಿ ಕಜ್ಜೆ ಅರಿ ಅಂತ ಹೇಳ್ತೇವೆ ಇದಕ್ಕೆ. ನಾವು ಯಾವಾಗಲೂ ಈ ಅಕ್ಕಿ ಮಾಡೋದಿಲ್ಲ, ಇವತ್ತು ಮಾಡುವ ಅಂತ ಆಯಿತು. ಅದು ಗೃಹ ಪ್ರವೇಶದ ದಿನ ಮನೆ ತುಂಬಿಸುವಾಗ ಅಕ್ಕಿ ಕೊಂಡೋಗ್ತಾರಲ್ಲ ಒಳಗೆ, ಅದರದ್ದು ಅಕ್ಕಿ ಇದು, ಮುಡಿ ಅಕ್ಕಿ ಇದು, ಮುಡಿ ಇದು.
ಈಗ ಅದಕ್ಕೆ ವಿಸಿಲ್ ಕುಕ್ಕರಲ್ಲಿ ಇಡುವ ಅಂತ ಅಂದ್ಕೊಂಡೆ. ನೆಕ್ಸ್ಟ್ ನೋಡಿ, 3 ವಿಸಿಲ್ ಆಯಿತು ಅಷ್ಟೇ. ಬೇರೆ ಅಕ್ಕಿ GK ಅಕ್ಕಿ ಎಲ್ಲ ಆದರೆ 5 ವಿಸಿಲ್ ಇಡ್ತೇನೆ, ಇದು ಆದರೆ 3 ವಿಸಿಲ್ ಇಡೋದು. ಮತ್ತು ಅಲ್ಲೇ ಲಿಡ್ ಕ್ಲೋಸ್ ಮಾಡಿ ಇಟ್ಟರೆ ಚೆನ್ನಾಗಿ ಬೆಂದಿರ್ತದೆ. ಇದು ಕೆಲವೊಬ್ರಿಗಂತೂ ಈ ಅಕ್ಕಿ ತುಂಬ ಇಷ್ಟ ಇರ್ತದೆ, ರುಚಿ ಅಂತ ಹೇಳ್ತಾರೆ. ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಅದೇ ಊಟ ಮಾಡ್ತಾರೆ. ನೆಕ್ಸ್ಟ್ ನೋಡಿ, ಈಗ ಮೀನು ಪದಾರ್ಥ ಮಾಡಲಿಕ್ಕೆ ಅದೇ ಪಾತ್ರೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕು ಮೀನಿಗೆ. ನಂತರ ಸ್ವಲ್ಪ ಕೊತ್ತಂಬರಿ, ನಂತರ ಸ್ವಲ್ಪ ಜೀರಿಗೆ, ನಂತರ ಸಾಸಿವೆ, ನಂತರ ಸ್ವಲ್ಪ ಮೆಂತ್ಯಕಾಳು ಮತ್ತು ಓಂಕಾಳು ಹಾಕ್ಕೊಂಡಿದ್ದೇನೆ ಸ್ವಲ್ಪ. ನೋಡಿ, ಇದನ್ನು ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದರೆ ಸಾಕಾಗ್ತದೆ ಆಯಿಲಲ್ಲಿ. ಸ್ವಲ್ಪ ಹುಳಿ, ಮೀನು ಪದಾರ್ಥಕ್ಕೆ ಯಾವಾಗಲೂ ಹುಳಿ ಸ್ವಲ್ಪ ಜಾಸ್ತಿ, ಹುಳಿ ಹುಳಿ ಆದರೆ ಒಳ್ಳೆಯದಾಗ್ತದೆ. ಟೇಸ್ಟಿಗೆ ಹಾಕೋದು, ಜಾಸ್ತಿ ಹುಳಿಯೇ ಕೂಡ ಆಗಬಾರ್ದು. ನೆಕ್ಸ್ಟು ಸ್ವಲ್ಪ ಕರಿಮೆಣಸು ಹಾಕ್ಕೊಳ್ತಿದ್ದೇನೆ. ನೆಕ್ಸ್ಟು ತೆಂಗಿನಕಾಯಿ ನೋಡಿ, ತೆಂಗಿನಕಾಯಿ ಕೂಡ ಅದಕ್ಕೆ ಹಾಕಿ ಒಟ್ಟಿಗೆ ಫ್ರೈ ಮಾಡ್ಕೊತಾ ಇದ್ದೇನೆ. ನೆಕ್ಸ್ಟ್ ಸ್ವಲ್ಪ ಅರಶಿನ, ಮೀನು ಪದಾರ್ಥಕ್ಕೆ ಅರಶಿನ ಜಾಸ್ತಿ ಹಾಕ್ಕೋಬೇಕು, ಇಲ್ಲಾಂದರೆ ಸ್ಮೆಲ್ಲಲ್ಲಿ ಊಟ ಮಾಡಲಿಕ್ಕೇನಾಗಲಿಕ್ಕಿಲ್ಲ. ಅದಕ್ಕೆ ಅರಶಿನ ಜಾಸ್ತಿ ಹಾಕ್ಕೊಳ್ಳಿ, ನಾವು ಜಾಸ್ತಿ ಹಾಕ್ಕೊಳ್ತೇವೆ. ನೆಕ್ಸ್ಟ್ ಈಗ ಒಂದು ಮೀನಾಗಲೇ ಫ್ರೈ ಮಾಡಿ ಕೊಟ್ಟೆ ಅಲ್ಲ, ಅದರದ್ದು ವೇಸ್ಟೇಜ್ ನೋಡಿ, ಒಂದು ಮೂರು ಮೀನದೇ ಇಷ್ಟು ವೇಸ್ಟೇಜ್, ಅದರಲ್ಲಿ ವೇಸ್ಟೇಜ್ ತುಂಬ ಹೋಗ್ತದೆ ಒಂದೇ ಮೀನಲ್ಲಿ. ಈಗ ನೋಡಿ, ಇಲ್ಲೆಲ್ಲ ಇಟ್ಟಿದ್ದೇನೆ. ಈಗ ಬಂಗುಡೆ ಮೀನನ್ನು ಕಟ್ ಮಾಡಿ ಆಯಿತು ನೋಡಿ, ಅದರದ್ದು ಮೊಟ್ಟೆ ಕೂಡ ಇದೆ, ಅದರದ್ದು ವೇಸ್ಟ್ ನೋಡಿ ಇಷ್ಟಿದೆ. ನೆಕ್ಸ್ಟ್ ಈಗ ಫ್ರೈ ಮಾಡಿ ಇಟ್ಟೆ ಅಲ್ಲ ಅಲ್ಲಿ, ಅದು ತಣ್ಣಗಾಗಲಿಕ್ಕೆ ಇಟ್ಟಿದ್ದೆ ನಾನು. ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಹಾಕಿ ಈಗ ಫಸ್ಟ್ ಡ್ರೈ ಗ್ರೈಂಡ್ ಮಾಡಿಕೊಂಡೆ. ನೆಕ್ಸ್ಟ್ ಇದಕ್ಕೆ ಈಗ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ನಾನು ಮೆಣಸು ಮೊದಲೇ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಈಗ ಮೀನು ಪಾತ್ರೆಗೆ ಬಳಸುವಂಥ ಪಾತ್ರೆ ನಮ್ಮದಿದು ಬಿಸಾಲೆ. <laughs> ನೆಕ್ಸ್ಟ್ ನೋಡಿ, ಎಣ್ಣೆ ಹಾಕ್ಕೊಂಡೆ. ಓ ಬತ್ತೆ. ನೆಕ್ಸ್ಟ್ ನೋಡಿ, ಈಗ ಎಣ್ಣೆ ಹಾಕಿ ಅದಕ್ಕೆ ಎಲ್ಲರೂ ಈ ಥರ ಇಡಲ್ಲ ಎಣ್ಣೆ ಹಾಕ್ಕೊಂಡು, ನಾವು ಹೀಗೆ ಇಡ್ತೇವೆ. ಅದಕ್ಕೆ ಬೆಳ್ಳುಳ್ಳಿ ಹಾಕಿ, ಆಮೇಲೆ ಸಾಸಿವೆ ಹಾಕಬೇಕು ಅಂತಿಲ್ಲ, ಬೆಳ್ಳುಳ್ಳಿ ಮತ್ತು ಕರಿಬೇವು ಕೂಡ ಸಾಕಾಗ್ತದೆ. ನೆಕ್ಸ್ಟ್ ಕಾಯಿಮೆಣಸು, ಟೊಮೆಟೊ, ಈರುಳ್ಳಿ ಎಲ್ಲರೂ ಹಾಕ್ತಾರೆ, ನಾವು ಕೂಡ ಹಾಕ್ತೇವೆ.
ಆದರೆ ಎಣ್ಣೆಯಲ್ಲಿ ಕೆಲವೊಬ್ಬರು ಮಾತ್ರ ಇಡ್ತಾರೆ, ಕೆಲವೊಬ್ಬರು ಡೈರೆಕ್ಟ್ ಕೂಡ ಇಡ್ತಾರೆ. ನಾನು ಅರ್ಜೆಂಟಲ್ಲಿ ಮಾಡೋದಾದರೆ ಇಷ್ಟೆಲ್ಲ ಮಾಡೋದಿಲ್ಲ, ಡೈರೆಕ್ಟಾಗಿ ಮಾಡೋದು. ನೋಡಿ, ಈಗ ಚೆನ್ನಾಗಿ ಅದು ಫ್ರೈ ಆಗ್ತಿದೆ. ಇಷ್ಟರವರೆಗೆ ನಾವು ಅದನ್ನು ಲೋ ಫ್ಲೇಮಲ್ಲೇ ಮಾಡ್ತಾ ಇರಬೇಕು ಫ್ರೈ ಮಾಡುವಾಗ ಎಣ್ಣೆಯಲ್ಲಿ. ನೆಕ್ಸ್ಟ್ ಹೈ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಗ್ತಾ ಬಂತು ಅಂತ ಆಗುವಾಗ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲವನ್ನು ಹಾಕ್ಕೋಬೇಕು, ಗ್ರೈಂಡ್ ಮಾಡ್ಕೊಂಡಿರುವಂತಹ ಅದನ್ನು ಕೂಡ ಹಾಗೆ ನೀರು ಹಾಕದೆ ನಾವು ಹಾಗೆ ಸ್ವಲ್ಪ ಹೊತ್ತು ಸೌಟು ಅಲ್ಲಾಡಿಸ್ಬೇಕು ಅದರಲ್ಲಿ. ನೆಕ್ಸ್ಟ್ ನಾವು ರುಬ್ಬಿಟ್ಟಿರುವಂಥ ಮಿಕ್ಸಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಮಗೆ ಎಷ್ಟು ದಪ್ಪ ಬೇಕು ಸಾಂಬಾರು ಅಥವಾ ತೆಳು ಬೇಕಾ ಅಂತ ನೋಡಿಕೊಂಡು ಹದ ಮಾಡಬೇಕು. ಮಾಡ್ತಾಯಿದೆ ನೋಡಿ. ಮೀನಿನ ಪದಾರ್ಥ ನಾವು ರೆಸಿಪಿ ಮೊದಲೇ ಹಾಕಿದ್ದೇವೆ ಇದರಲ್ಲಿ, ತುಂಬ ಸಲ ಮಾಡಿದ್ದೇವೆ ನಾವು. ಯಾವಾಗ ನೋಡಿದರೂ ಇಲ್ಲಿ ಮೀನು ಮಾಡ್ತಾನೆ ಇರ್ತೇವೆ, ಏನು ಮಾಡೋದಿದ್ರೆ ಕೂಡ. ಹಾಗೆ ಇವತ್ತು ನಾನು ಏನು ಮಾಡಿದೆ, ಹೇಗೆ ಮಾಡಿದೆ ಅಂತ ತೋರಿಸ್ಕೊಡ್ತಿದ್ದೇನೆ ಅಷ್ಟೇ. ನೋಡಿ, ಈಗ ನಾನು ಇಷ್ಟು ನೀರು ಹಾಕ್ಕೊಂಡು ಇದನ್ನು ತೆಳು ಮಾಡಿದೆ ಅಲ್ವಾ. ಇದು ಕುದಿ ಬರುವಾಗ ಇದಕ್ಕೆ ಮೀನು ಪದಾರ್ಥ ಚೆನ್ನಾಗಿ ಕುದಿಬೇಕು, ಇಲ್ಲಾಂದರೆ ನಮಗೆ ಮಸಾಲ ಅದು ಮಸಾಲನೇ ಸ್ಮೆಲ್ ಬರ್ತಿರ್ತದೆ. ಸೊ ಹಸಿ ಹಸಿ ಸ್ಮೆಲ್ಲು ಚೆನ್ನಾಗಿ ಕುದಿಬೇಕು. ಅದಕ್ಕೆ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಕುದಿಸಬೇಕು. ಅಲ್ಲಿವರೆಗೂ ಅದು ಕುದೀತಾ ಇರಬೇಕಾದ್ರೆ ನಾವು ಸೈಡಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳುವ ಸ್ವಲ್ಪ. ಇದು ನೋಡಿ ಸಣ್ಣದು ವೈಪರು, ಅದರಲ್ಲಿ ನಮಗೆ ಟೈಲ್ಸ್ ಕ್ಲೀನ್ ಮಾಡಲಿಕ್ಕೆ ಒಳ್ಳೆಯದು. ನಾವು ಬಟ್ಟೆಯಲ್ಲಿ ಒರೆಸೋದಕ್ಕಿಂತ ಕೂಡ ನಾವು ಬ್ರಷಲ್ಲಿ ತೊಳೆದು ಸ್ವಲ್ಪ ಸೋಪ್ ಅಥವಾ ಸೋಪ್ ಆಯಿಲ್ ಹಾಕ್ಕೊಂಡು ನಂತರ ನಾವು ಇದರಿಂದ ನೀರು ಹಾಕಿ ಎಳ್ಕೊಂಡ್ರೆ ಕ್ಲೀನಾಗಿ ಹೋಗ್ತದೆ, ನೀರೇ ನಿಲ್ಲುವುದಿಲ್ಲ. ನೋಡಿ, ಇಲ್ಲಿ ಮೀನಿನ ಪದಾರ್ಥ ರೆಡಿ ಆಗ್ತಾ ಉಂಟು. ಒಂದು ಕಡೆ ಹಸಿವಾಗ್ತಾ ಕೂಡ ಉಂಟು. ನೆನ್ನೆದು ದಾಲ್ ಸಾಂಬಾರು ಇತ್ತು, ಇದು ರಾತ್ರಿ ಮಾಡಿರುವಂಥದ್ದು. ಆಗಲೇ ಹೇಳಿದೆಲ್ಲ ಮೀನು ಫ್ರೈ ಮಾಡಿಕೊಟ್ಟೆ ಅಂತ, ಅವರು ಇದೇ ದಾಲ್ ಸಾಂಬಾರಲ್ಲಿ ಮಾಡಿದ್ದು. ಇದರಲ್ಲಿ ಖಾಲಿ ಸಾಂಬಾರು ಖಾಲಿಯಾಗಿ ಈರುಳ್ಳಿ ಟೊಮೆಟೊ ಮಾತ್ರ ಉಳಿದಿದೆ. ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ತುಂಬ ಕುದಿಬೇಕು ಮೀನಿನ ಪದಾರ್ಥ ಯಾವಾಗಲೂ. ನೋಡಿ ಈ ಥರ ಬರಬೇಕು, ನೊರೆ ನೊರೆ ಬರಬೇಕು ಸೈಡಲ್ಲೆಲ್ಲ, ಆಗ ನಮಗೆ ಒಳ್ಳೆಯದಾಗ್ತದೆ. ಇದಕ್ಕೆ ಉಪ್ಪು ಕೂಡ ಹಾಗೆ, ಉಪ್ಪು ನಾವು ಮೊದಲೇ ಹಾಕಿರ್ತೇವಲ್ಲ, ನೋಡ್ಕೊಂಡು ಹಾಕಬೇಕು ಉಪ್ಪು. ಮತ್ತು ಉಪ್ಪು ಯಾಕೆ ನೋಡ್ಕೊಂಡು ಹಾಕಬೇಕಂದ್ರೆ ನಮಗೆ ಫಸ್ಟ್ ಸ್ಟ್ರಾಂಗಾಗಿ ಉಪ್ಪು ಹಾಕಿದರೆ ಕೂಡ ಮತ್ತೆ ಅದು ಮೀನಿಗೆಲ್ಲ ಎಳೆದುಕೊಳ್ತದಲ್ವ, ಆಗ ನಮಗೆ ಒಂದೇ ಥರ ಆಗ್ತದೆ ರುಚಿ.
ಇವತ್ತೊಂದು ಮೀನಿನ ಪದಾರ್ಥ ನಾನೀಗ ಎಷ್ಟು ತೆಳು ಯಾಕೆ ಮಾಡಿದ್ದಂದರೆ, ನಾಳೆ ಬೆಳಿಗ್ಗೆ ಈಗ ಇದು ಮಾಡ್ತಿದ್ದೇನಲ್ಲ, ಬೆಳಿಗ್ಗೆಗೆ ಇನ್ನೊಂದು ತಿಂಡಿ ಆಗಬೇಕಲ್ವ, ತಿಂಡಿಗೆ ಪುಂಡಿ ಮಾಡುವ ಅಂತ. ತಿಂಡಿ ಪುಂಡಿ. ಸೊ ಅದಕ್ಕೆ ಮೀನಿನ ಪದಾರ್ಥ ಮತ್ತು ಒಂದು ಪುಂಡಿ ಮಾಡಿದರೆ ಒಳ್ಳೆಯದಾಗ್ತದಲ್ಲ ತಿನ್ನಲಿಕ್ಕೆ. ಸೊ ಹಾಗೆ ಈಗ ಅಷ್ಟು ಕುದಿದ ನಂತರ ಕಟ್ ಮಾಡಿ ಇಟ್ಟಿರುವಂತಹ ಮೀನನ್ನು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಮೀನು ಹಾಕ್ತಾ ಇದ್ದೇನೆ ನೋಡಿ. ಅಷ್ಟು ದೊಡ್ಡದೇನು ಇರಲಿಲ್ಲ ಮೀನು, ಸ್ವಲ್ಪ ದೊಡ್ಡದಿತ್ತು ಅಷ್ಟೇ, 2 ಪೀಸ್ ಮಾಡುವಷ್ಟು ದೊಡ್ಡದಿತ್ತು. ಅದರದ್ದು ಮೊಟ್ಟೆ ಕೂಡ ಸಾಂಬಾರಿಗೆ ಹಾಕ್ತಾಯಿದ್ದೇನೆ ನಾನು, ಮೀನಿನ ಸಾಂಬಾರಿಗೆ. 3 ಮೀನದ ಮೊಟ್ಟೆ ಮಾತ್ರ ಫ್ರೈ ಮಾಡಲಿಕ್ಕೆ ಹಾಕಿದ್ದೆ ನೋಡಿ. ಫ್ರೈ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇದು ಮೀನು ಈಗ ಫ್ರೈ ಮಾಡೋದಿಲ್ಲ, ಮತ್ತೆ ಫ್ರೈ ಮಾಡೋದು. ಈಗ ನಾನು ಮ್ಯಾರಿನೇಟ್ ಮಾಡಿ ಇಡ್ಲಿಗೆ ಅಂತ ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ ಮಸಾಲ. ಅದು ನೋಡಿ ನಡುವಲ್ಲೆಲ್ಲ ಫುಲ್ ಹಚ್ಚಬೇಕು, ಹಾಕಬೇಕು ಮಸಾಲ, ಆಗ ಒಳ್ಳೆಯದಾಗ್ತದೆ ನಮಗೆ. ಮೀನನ್ನು ಅಲ್ಲಿ ಅಲ್ಲಿ ಕಟ್ ಮಾಡ್ಕೊಂಡಿದ್ದೇನೆ ಚಾಕುವಲ್ಲಿ, ಹಾಗೆ ಅದರೊಳಗಡೆ ಎಲ್ಲ ಚೆನ್ನಾಗಿ ಎಳ್ಕೊಳ್ತದೆ ಅದು. ಇನ್ನು ಇದನ್ನು ಸೈಡಲ್ಲಿ ಫ್ರಿಜ್ಜಲ್ಲಿ ಇಟ್ಟು ಬಿಡುವ. 3 ಮೀನು ಇರೋದು. ನೆಕ್ಸ್ಟ್ ನಾವು ಮೀನೆಲ್ಲ ಕ್ಲೀನ್ ಮಾಡಿ ಆಯ್ತಲ್ವ, ಇನ್ನು ಪಾತ್ರೆ ಏನಾದ್ರೂ ಸೋಪ್ ಆಯಿಲ್ ಹಾಕಿ ಫಸ್ಟ್ ಅರಶಿನ ಹಾಕಿ ಅದರಲ್ಲೆಲ್ಲ ತೊಳಿಬೇಕು.
ನಾವು ಸೋಪ್ ಹಾಕಿ ಎಷ್ಟು ತೊಳೆದ್ರೆ ಕೂಡ, ಎಷ್ಟು ಸಲ ತೊಳೆದ್ರೆ ಕೂಡ ಅದು ಅಷ್ಟೇ.
ಇದು ನೋಡಿ ಈಗ ಇಮ್ಲಿದು ಟ್ಯಾಮ್ರಿಂಡಿದು ನೋಡಿ, ಇದು ಸೋಪ್ ಆಯಿಲ್ ಸ್ಕ್ರಬ್ ಥರ ಇರುತ್ತೆ, ಇದು ಜೆಲ್, ಇದು ಇನ್ಸ್ಟಾ ಕ್ಲೀನ್ ಅಂತ ಬರ್ದಿದೆ ನೋಡಿ. ನಾನು ಇದೇ ಸೋಪ್ ಆಯಿಲನ್ನು ಯೂಸ್ ಮಾಡೋದು ಯಾವಾಗಲೂ. ನೋಡಿ ಸೋಪ್ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ತೊಳೆದು, ಆದರೂ ನಮಗೆ ಮೀನಿದ್ದು ಸ್ಮೆಲ್ ನೀವು ಎಷ್ಟೇ ತೊಳೆದ್ರೂ ಕೂಡ ಹೋಗೋದಿಲ್ಲ. ಅದಕ್ಕೆ ನಾವು ಅರಶಿನ ಹಾಕಿ ತೊಳೆದ್ರೆ ಕ್ಲೀನ್ ಆಗ್ತದೆ. ಇಲ್ಲಿ ನೋಡಿ ನಾನು ತೊಳೆದಂಥ ಮೀನಲ್ಲಿ ಕ್ಲೀನ್ ಮಾಡಿದ್ದೇನೆ, ಸಿಂಕಲ್ಲಿ ನೋಡಿ ಅಲ್ಲೆಲ್ಲ ತೊಳಿತಾ ಇದ್ದೇನೆ. ಇಲ್ಲದ್ರೆ ಕಿಚನ್ಗೆ ನಾವು ಬರುವಾಗಲೇ ನಮಗೆ ಮೀನೇ ಸ್ಮೆಲ್ ಬರ್ತದೆ. ಅದಕ್ಕೆ ಇದು ನಾವು ಮೀನೇ ಮಾಡುವಂತಹ ಪಾತ್ರೆ. ಮೊದಲೆಲ್ಲ ಇದರಲ್ಲಿ ಏನಾದರೂ ಫ್ರೈ ಮಾಡಲಿಕ್ಕಿದ್ರೆ ಎಲ್ಲ ಇದ್ದರೆ ಈ ಪಾತ್ರೆಯಲ್ಲಿ ಮಾಡ್ಕೋತಿದ್ವಿ ಫ್ರೈ ಎಲ್ಲ. ಈಗ ಅದು ಮೀನು ಮಾಡಲಿಕ್ಕೆ ಇಡ್ತೇನೆ ನಾನು. ನೋಡಿ, ಪ್ಲೇಟ್ ಕೂಡ ಹಾಗೆ ಮೀನು ಇಟ್ಟಂತಹ ಪ್ಲೇಟ್, ಅದಕ್ಕೆ ಅರಶಿನ ಹಾಕಿ ತೊಳೆದು ಕೈ ಕೂಡ ನಾವು ಅರಶಿನದಲ್ಲೇ ತೊಳಿಬೇಕು. ಇಲ್ಲಾಂದರೆ ನಾವು ರುಬ್ಬಿರುವಂಥ ಮಸಾಲ ಇರ್ತದಲ್ವ, ಅದರಲ್ಲಿ ಕೂಡ ಪ್ಲೇಟ್ ಒಂದು ಸ್ವಲ್ಪ ಉಳಿಸಿ ಲಾಸ್ಟಲ್ಲಿ ಪ್ಲೇಟ್ ನಾವೇನು ಯೂಸ್ ಮಾಡಿದ್ದೇವೆ ನೋಡಿ, ಅದರಲ್ಲಿ ತೊಳಿಬೋದು ನಾವು.
ನೋಡಿ, ಇಲ್ಲಿ ಕೂಡ ನಾನು ಅರಶಿನ ಹಾಕ್ಕೊಂಡಿದ್ದೇನೆ. ಇಲ್ಲೆಲ್ಲ ತೊಳೆದ್ರೇ ನಮಗೆ ಕ್ಲೀನ್ ಅಂತ ಅನ್ನಿಸೋದು. ನಾವು ಕಟ್ ಮಾಡಿರುವಂತಹ ಕತ್ತರಿ, ಆಮೇಲೆ ಮೀನು ವೇಸ್ಟೇಜ್ ಹಾಕಿರುವಂತಹ ಪಾತ್ರೆ ಎಲ್ಲವನ್ನು ಚೆನ್ನಾಗಿ ತೊಳೆಯುವಂಥದ್ದು. ನೆಕ್ಸ್ಟ್ ಇನ್ನು ರಾತ್ರಿಗೆ ಮೀನು ಫ್ರೈ ಮಾಡಿದೆ ನೋಡಿ. ಅದು ಮಧ್ಯಾಹ್ನ ನಾನು ಕೋಟಿಂಗ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ಈಗ ಫ್ರೈ ಮಾಡಿಕೊಂಡೆ. ಇದು ಬೆಳಿಗ್ಗೆ ನೋಡಿ, ಈಗ ಗ್ರೈಂಡರಲ್ಲಿ ಹಾಕಿದ್ದೇನೆ ಪುಂಡಿ ಮಾಡಲಿಕ್ಕೆ. ಅಕ್ಕಿ ನಾನು ನೆನ್ನೆ ರಾತ್ರಿಯೇ ನೆನೆ ಹಾಕಿದ್ದೆ. ಸೊ ನೋಡಿ, ನೆನೆ ಹಾಕಿದ ಅಕ್ಕಿ ಬೇಗ ನಮಗೆ ಆಗ್ತದೆ ಗ್ರೈಂಡ್ ಮಾಡಲಿಕ್ಕೆ. ಒಂದು 5-10 ನಿಮಿಷದಲ್ಲಿ ಎಲ್ಲ ರೆಡಿ ಆಗ್ತದೆ. ನೆಕ್ಸ್ಟ್ ಗ್ರೈಂಡರನ್ನು ತೊಳಿತಾ ಇದ್ದೇನೆ ನೋಡಿ. ಅದರ ಅಡಿಯಲ್ಲಿ ಉಳ್ಕೊಂಡಿದೆ. ನೆಕ್ಸ್ಟ್ ಅದನ್ನು ಚೆಲ್ಲಿ ಇನ್ನೊಂದು ಸಲ ನೀರು ಹಾಕಿ ಒಂದು 2-3 ಸಲ ನಾವು ತೊಳೆದ್ರೆ ಗ್ರೈಂಡರ್ ಕ್ಲೀನ್ ಆಗ್ತದೆ. ನೆಕ್ಸ್ಟ್ ನೋಡಿ, ಇಲ್ಲಿ ನಾನು ಪುಂಡಿ ರೆಡಿ ಮಾಡಿದ್ದೇನೆ. ಅದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ತಿಂಡಿ ಬೆಳಿಗ್ಗೆದ್ದು ನಾವು ಇಡ್ಲಿ ಹೇಗೆ ಬೇಯಲಿಕ್ಕೆ ಇಡ್ತೇವೆ ಅದೇ ರೀತಿ ಇದನ್ನು ಕೂಡ ಇಡುವಂಥದ್ದು. ನೋಡಿ, ನಾನು ಉಂಡೆ ಕಟ್ಟಿದ್ದೇನೆ ಪುಂಡಿ, ಒಂದು ಸ್ವಲ್ಪ ಕೂಡ ಕೈಗೆ ಅಂಟಲೇ ಇಲ್ಲ ನೋಡಿ. ಅಕ್ಕಿ ಒಳ್ಳೆಯದಿದ್ದರೆ ನಾವು ಮಾಡೋ ತಿಂಡಿ ಕೂಡ ಒಳ್ಳೆಯದಾಗ್ತದೆ. ನೋಡಿ, ಈಗ ರೆಡಿ ಮಾಡಿ ಇಟ್ಟಿದ್ದೇನೆ. ನಮ್ಮದೊಂದು ಸಂಪ್ರದಾಯ ಇದೆ. ಸಂಪ್ರದಾಯ ಅಂದರೆ ಒಂದು ನಂಬಿಕೆ. ತಿಂಡಿ ಒಂದು ವೇಳೆ ನಾವು ಮನೆಯಲ್ಲಿ ಬೆಳಿಗ್ಗೆ ಆಗಲಿ ಸಂಜೆ ಆಗಲಿ ಪುಂಡಿ ಮಾಡಿದರೆ ಅದನ್ನು ಹಾಗೆ ಇಡಬಾರ್ದಂತೆ, ಏನೋ ದೊಡ್ಡವ್ರು ಹೇಳ್ತಾರೆ. ಅದಕ್ಕೆ ಒಂದು ನಾವು ಬೆರಳಲ್ಲಿ ಒತ್ತಿ ಈ ಥರ ಇಡಬೇಕು, ಒಂದು ಗುಂಡಿ ಮಾಡ್ಕೊಂಡು ಇಡಬೇಕಂತೆ, ಹಾಗೆ ಇಡಬಾರ್ದು ಅಂತ ಹೇಳ್ತಾರೆ.
ನೋಡಿ, ಎಲ್ಲ ಇಟ್ಟಿದ್ದೇನೆ. ಇದು ಫಸ್ಟಿಗೆ ಮಾತ್ರ ನಾನು ಆ ಥರ ಮೊದಲೇ ಮಾಡಿ ಪ್ಲೇಟಲ್ಲಿ ಇಟ್ಟದ್ದು. ಈಗ ಮುಚ್ಚಳ ಇಟ್ಟೆ ನೋಡಿ. ಇದೊಂದು 15 ನಿಮಿಷ ಬೆಂದರೆ ಆಗ್ತದೆ. ಈಗ ನೋಡಿ, ಚೆನ್ನಾಗಿ ಈ ಥರ ಹಬೆ ಬಂದರೆ ಆಯಿತು. ಹಬೆ ಬಂದಾಗ ನಾವು ನೋಡ್ಬೋದು. ನೋಡಿದಾಗ ಬೆಂದಿದ್ದರೆ 10 ನಿಮಿಷ 15 ನಿಮಿಷ ಬೇಕು ಅಂತಿಲ್ಲ. ಇನ್ ಕೇಸ್ ಅದು ಸಣ್ಣ ಪುಂಡಿ ಅಲ್ವಾ, ದೊಡ್ಡದಾದರೆ ಟೈಮ್ ತಗೊಳ್ಳುತ್ತೆ. ಇದು ಬೆಂದಿದ ಅಂತ ನೋಡ್ಬೋದು ನಾವು. ಬೆಂದಿದ್ದರೆ ತೆಗೆಯುವಂಥದ್ದು. ಒಂದು ಸಲ ಇಟ್ಟಂಥದ್ದನ್ನು ತೆಗೆದ್ರೆ ನಾವು ನೀರು ನೋಡ್ಕೋಬೇಕು ಅಡಿಯಲ್ಲಿ ಇಟ್ಟಿರುವಂಥದ್ದು. ಬೆಂದಿದೆ ನೋಡಿ, ತೆಗೆದಿದ್ದೇನೆ. ಇದಕ್ಕೆ ನಾನು ಕಡೆಯುವಾಗ, ಸಾರಿ, ಗ್ರೈಂಡ್ ಮಾಡುವಾಗ ಅಕ್ಕಿಗೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೇನೆ, ನಂತರ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೇನೆ, ಆಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ನಾನು ಪುಂಡಿ ಮಾಡಿ ಯಾವಾಗಲೂ ಹಾಟ್ ಬಾಕ್ಸಲ್ಲಿ ಹಾಕಿರ್ತೇನೆ. ಅಂದರೆ ಬೆಳಿಗ್ಗೆ ಬೇಗ ಮನೆಯಲ್ಲಿ ಯಾರೂ ಎದ್ದಿರೋದಿಲ್ಲ ಅಲ್ವ, ಅವ್ರು ಎದ್ದೇಳುವಾಗ ಅದು ತಣ್ಣಗಾಗಿರ್ತದೆ, ಅದು ಬಿಸಿ ಬಿಸಿ ತಿನ್ನಲಿಕ್ಕೇ ಒಳ್ಳೆಯದಾಗೋದು. ಅದಕ್ಕೆ ನಾನು ಹಾಟ್ ಬಾಕ್ಸಲ್ಲೇ ಹಾಕಿಟ್ಟಿರ್ತೇನೆ. ಆಗ ಎಷ್ಟೊತ್ತಿಗೆ ಎದ್ದು ತಿನ್ನುವಾಗ ಕೂಡ ಅದು ಬಿಸಿ ಇರ್ತದಲ್ವ, ಹಾಗೆ. ಒಂದು ಸಲ ಇಟ್ಟದ್ದು ಆಗಿದೆ ನೋಡಿ. ಒಂದೇ ಸಲ ನೆಕ್ಸ್ಟ್ ಇಡುವಾಗೆಲ್ಲ ನಾನು ಆ ಥರ ಪ್ಲೇಟ್ಗೆ ಹಾಕಲಿಲ್ಲ. ನಾನು ಮಸೆ ಏನಿದೆ ನೋಡಿ ಗ್ರೈಂಡ್ ಮಾಡಿರುವಂಥದ್ದು, ಅದನ್ನು ಹಾಗೆ ಉಂಡೆ ಕಟ್ಟಿ ಡೈರೆಕ್ಟಾಗಿ ಇಡ್ತಾ ಇದ್ದೆ ನೋಡಿ. ಆದರೆ ಅದು ನಡುವಲ್ಲೊಂದು ಗುಂಡಿ ಮಾಡೋದನ್ನು ಮರೀಲೇಬಾರ್ದು, ಮಾಡಲೇಬೇಕು ನೋಡಿ. ಕೈಗೆ ಸ್ವಲ್ಪ ಕೂಡ ಅಂಟ್ತಾನೇ ಇಲ್ಲ. ಆಗ ನಾನು ಕೆಳಗಡೆ ಮಾತ್ರ ಇಟ್ಟಿದ್ದೆ, ಲಾಸ್ಟಿಗೆ ನಾನು ಮೇಲೆ ಎಲ್ಲ ಇಡ್ತೇನೆ. ನಾವು ಪುಂಡಿ ಯಾವಾಗಲೂ ಒಂದೇ ಸಲ, ನಾನು ಆಗ ಇಟ್ಟದ್ದನ್ನು ಕೂಡ ಈಗ ಇಟ್ಟದ್ದನ್ನು ಕೂಡ ಅದು ಒಂದೇ ಸಲ ಇಡ್ಬೋದಾಗಿತ್ತು, ಹಾಗೇನಿಲ್ಲ. ನಮ್ಮದು ಗ್ಯಾಸ್ ಕೂಡ ಉಳೀತದೆ, ಟೈಮ್ ಕೂಡ ಉಳೀತದೆ. ಇದೊಂದು ಸಣ್ಣದು ಉಳಿದಿತ್ತು ನೋಡಿ, ಅದಕ್ಕೆ ಕೂಡ ಒಂದು ಸಣ್ಣ ಜಾಗ ಮಾಡ್ಕೊಂಡು ಅದರಲ್ಲಿ ಇಟ್ಟೆ. ಆಮೇಲೆ ನಮ್ಮ ಅಷ್ಟರವರೆಗೆ ನಾವು ಇಡುವಾಗ ಫ್ಲೇಮ್ ಸಣ್ಣದಿಟ್ಟಿರಬೇಕು, ಲೋ ಫ್ಲೇಮಲ್ಲಿ. ಇಲ್ಲಾಂದರೆ ನಾವು ಕೈಯಲ್ಲಿ ಇಡುವಾಗ ಕೈಗೆ ಹಬೆ ಬರ್ತದಲ್ವ, ಬಿಸಿ ಆಗ್ತದಲ್ವ, ಹಾಗೆ ಇದನ್ನು ತೊಳಿಲಿಕ್ಕೆ ಹಾಕ್ತೇನೆ ನೋಡಿ.
ನೋಡಿ, ಇದು ನೆಕ್ಸ್ಟ್ ರೌಂಡ್ ಕೂಡ ಚೆನ್ನಾಗಿ ಬೆಂದಿದೆ. ಮೊದಲೇ ನೋಡಿದ್ದೆ ಬೆಂದಿದ ಅಂತ. ಸೊ ನೋಡಿ, ಚಾಕು ಅಲ್ಲಿ ಇರ್ದಿದ್ದೇನೆ. ಹಾಗೆ ನೆಕ್ಸ್ಟ್ ನೋಡಿ, ನಿನ್ನೆ ಸಂಜೆ ಮಾಡಿರುವಂಥದ್ದು, ಮಧ್ಯಾಹ್ನ ಮಾಡಿರುವಂಥದ್ದು ಮೀನು ಪದಾರ್ಥ. ಮಧ್ಯಾಹ್ನ ಮಾಡಿರೋ ಪದಾರ್ಥ ಬೆಳಿಗ್ಗೆ ತಿಂಡಿಗೆ ಆಗ್ತದೆ ನೋಡಿ. ಮೀನು ಪದಾರ್ಥ ಮತ್ತು ಪುಂಡಿ ಸೂಪರ್ ಕಾಂಬಿನೇಷನ್ ಇದು ಯಾವಾಗಲೂ. ಹಾಟ್ ಬಾಕ್ಸಲ್ಲಿ ಇಟ್ಟಿದ್ದೀನಿ ನೋಡಿ. ಹಸ್ಬೆಂಡ್ ಮತ್ತು ನಾನು ತಿಂತಾ ಇದ್ದೇನೆ. ಹಸ್ಬೆಂಡಿಗೆ ಟೀ, ಆಮೇಲೆ ಪುಂಡಿ. ನೋಡಿ, ತಿಂದಾಯಿತು. ತಿಂದಾದ ನಂತರ ಒಂದು ದಾಳಿಂಬೆ ಇತ್ತು, ನಮ್ಮನೇಲಿ ಗಿಡದಲ್ಲಿ ಆಗಿರುವಂಥ ದಾಳಿಂಬೆ ನೋಡಿ. ಒಂದೇ ಆದದ್ದು, ಅದು ಇಷ್ಟು ದೊಡ್ಡದಾಗುವವರೆಗೆ ಇಟ್ಟಿದ್ವಿ ನೋಡಿ. ಈಗ ತೆಗೆದು ತಂದರು. ಈಗ ಅದರದ್ದು ಒಂದು ಎಲೆ ಕೂಡ ಇದೆ ಇದರಲ್ಲಿ ನೋಡಿ. ಇದನ್ನಿನ್ನು ಕಟ್ ಮಾಡಿ ತಿನ್ನೋದು. ತಿಂಡಿ ಆದ ನಂತರ ಒಂದು ದಾಳಿಂಬೆ ಫ್ರೂಟ್ಸ್ ತಿನ್ನುವ ಅಂತ. ಸೊ ಇವತ್ತಿನ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye.